ನಿಮಗ್ ಗೊತ್ತದನ್ರಿ ಕ್ಯೂಟ್ ಇದ್ದವ್ರ ಯಾಕಟ್ ಬಿಜಿ ಇರ್ತಾರ ಅಂತ ಹೇಳಿ? ಯಾಕೆ ಹೇಳಿ ನೋಡೋಣ. ನಾ ಬಿಸಿ ಇದ್ದೀನಿ, ಆಮೇಲೆ ಹೇಳ್ತೀನಿ.
ನಮ್ಮ ಯಜಮಾನ್ರಿಗೆ ಇವತ್ತು ಫೋನಲ್ಲಿ ಸಿಕ್ಕಾಪಟ್ಟೆ ಬೈದ್ಬಿಟ್ಟಿದ್ದೀನಿ. ಬಂದಿದ ತಕ್ಷಣ ಎಲ್ಲಿ ಹೊಡೆದು ಬಿಡ್ತಾರೋ, ಜ್ವರ ಬಂದ್ಬಿಟ್ಟೈತೆ ಅಂತ ಮಲ್ಕೊಂಡ್ಬಿಡ್ತೀನಿ.
ಲೇ, ಶ್ರಾವಣ ಮಾಸದಲ್ಲಿ ಹೆಣ್ಮಕ್ಳು ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ?
ಒಳ್ಳೆ ಗಂಡನ್ ಕೊಡಪ್ಪ ದೇವ್ರೆ ಅಂತ ಕೇಳಕ್ಕೆ.
ಮತ್ತೆ ಮದ್ವೆ ಆಗಿರೋ ಆಂಟಿರು ಹೋಗ್ತಾರಲ್ಲ, ಯಾಕೆ?
ಆ ನಾನ್ ಕೇಳಿದ್ದೇನು ನೀನ್ ಕೊಟ್ಟಿದ್ದೇನು ಅಂತ ಕೇಳಕ್ಕೆ.
ಎಲ್ಲಾರಿಗೂ ಹೇಳ್ತಾನ, ನನಗ್ ಹೇಳಿಲ್ ನಿನಗ್ ಹೇಳಿಲ್ ಸಿಟ್ಟು ಮಾಡ್ಕೊರಕ್ ಹೋಗ್ಬ್ಯಾಡ್ರಿ. ಜಾತ್ರೆ ಎಲ್ಲಾರು ಬರ್ರಿ, ಒಟ್ಟ ಸಿಟ್ಟು ಮಾಡ್ಕೊರಕ್ ಹೋಗ್ಬ್ಯಾಡ್ರಿ.
ಹಾ, ನೀನ ಹುಚ್ಚಮಲ್ಲ, ಜಾತ್ರೆಗೆ ಹಂಗೆ ಕರೀತಾರ ಯಾರ?
ಅತ್ತೆ ಮಾಮ ಜಾತ್ರೆ ಬರ್ರೋ, ಎಲ್ಲಾರು ಜಾತ್ರೆ ಬರ್ರಿ.
ಅಲ್ಲೋ ತಮ್ಮ, ನಕ್ಕರ ಹೇಳು, ಹತ್ತರ ಹೇಳು, ನೆಲದಾಗ ಬಿದ್ದು ಉಳ್ಳಾಡ್ಯಾರ ಹೇಳು, ಯಾವ ಊರಂತ ಹೇಳು ಮೊದಲ. ಎಲ್ಲರೂ ಕಮೆಂಟ್ನ್ಯಾಗ ಯಾವ ಊರು ಬಯ್ಯ, ಯಾವ ಊರಣ್ಣ, ಯಾವ ಊರಣ್ಣ ಅಂತ ಕೇಳಕತ್ತಾರ. ನೀನು ಊರ ಹೆಸ್ರು ಹೇಳುವಲ್ಲ.
ಇನ್ಸ್ಟಾಗ್ರಾಮ್ ಟ್ರೆಂಡ್ ಆಯ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮೂರರ್ ಬಾಯಲ್ಲಿ, ನನ್ನ ಫ್ರೆಂಡ್ಸ್ ಬಾಯಲ್ಲಿ, ಪರಿಚಯದವ್ರ ಬಾಯಲ್ಲೆಲ್ಲ ಫುಲ್ ಫೇಮಸ್. ಏನಂತ ಗೊತ್ತಾ? ರೀಲ್ಸ್ ಮಾಡ್ತಾರಲ್ಲ ಅವರು, ರೀಲ್ಸ್ ಮಾಡ್ತಾರಲ್ಲ ಅವ್ರ ಮನೆ, ರೀಲ್ಸ್ ಮಾಡ್ತಾರಲ್ಲ ಅವಳ ಮನೆ. ಈ ಊರರು ಹಂಗೇನೆ, ರೀಲ್ಸ್ ಮಾಡ್ತಾರಲ್ಲ ಅವಳ ಮನೆ. ಈ ತರ ಎಲ್ಲ ಫೇಮಸ್ ಮಾಡ್ಬಿಟ್ಟಾರಲ್ಲ.
ಹಾ ಹೇಳಿ.
ಇವಾಗ ಭಟ್ರ ಮನೆ ಹುಂಜ
ಹಾ
ಶೆಟ್ರ ಅಂಗಡಿಲಿ ಹೋಗ್ಬಿಟ್ಟು ಮೊಟ್ಟೆ ಇಕ್ಕಿದ್ರೆ ಆ ಮೊಟ್ಟೆ ಭಟ್ರದ ಶೆಟ್ರದ?
ಹಾ ಹುಂಜ ಎಲ್ಲಯ್ಯ ಮೊಟ್ಟೆ ಇಕ್ತದೆ? ಯೋ, ಯಾರು ಮಾತಾಡಯ್ಯ ಕರೆಕ್ಟಾಗಿ, ಒದೆ ತಿನ್ಬಿಟ್ಟಿಯ.
ನಾನು ಊಟ ಮಾಡ್ಕೊಂಡು ಬಂದಿದ್ದೀನಣ್ಣ.
ಮತ್ತಿನ್ನೇನ್ ಬೇಕು ಮಗ? ಕಂದ, ನಿಮ್ಮ ಅಜ್ಜಿದು ಎರಡು ಪೆಟ್ಟಿಗೆ ಒಡವೆಗಳವೆ, ಅದನ್ನ ತಗೊಂಬಂದು ನಿಮ್ಮ ಅತ್ತೆ ಕೊಡು. ಆ, ಆ ಬಾವಿ ಮನೆ ಇದೆಯಲ್ಲ, ಅದ್ರ ಹಿಂದೆ ಇನ್ನೂರು ಎಕರೆ ಜಮೀನ್ ಇದೆಯಲ್ಲ, ಆ ಪತ್ರ ತಗೊಂಬಂದ್ ಕೊಡು. ಬೇಕಾದ್ರೆ ನಮ್ ಕೊಟ್ಟಿಗೆಯಿಂದ ಒಂದ್ ಐನೂರು ಹಸುಗಳನ್ನ ಕಳಿಸ್ಕೊಡು. ಹಣ ಏನಾದ್ರೂ ಬೇಕಾದ್ರೆ ಒಂದೆರಡು ಭತ್ತ ಚೀಲದಲ್ಲಿ ತುಂಬ ಕಳಿಸ್ಕೊಡು.
ಬೆಳಿಗ್ಗೆ ಯಾರು ಲೇಟ್ ಹೇಳ್ತಾರಲ್ಲ ಅವರೆಲ್ಲ ಲೇಜಿ ಅಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ಕನಸು ಕಾಣ್ತಾ ಇರ್ತಾರೆ. ಸೊ ಆ ದೊಡ್ಡ ದೊಡ್ಡ ಕನಸು ಕಾಣ್ತಾರಲ್ಲ, ಸೊ ಆ ಕನಸು ಕಾಣ್ತಾ ಕಾಣ್ತಾ ಏಳೋದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ.